ಮಾಡ್ಲಿತ್ತದ? ಏನ್ ಮಾಡ್ಲತ್ತದ? ಮಾಡ್ಕೊಟ್ಟಿದ್ರಿ. ಇವು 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 ಉಪ್ಪ ಕೊಡು, ಉಪ್ಪ ಕೊಡು ಅವಕ್ಕ. ಅದಕ್ಕ. ಹಾಯ್ ಗೆಳೆಯರೆ, ಮತ್ತೊಂದು ವಿಡಿಯೋದಾಗ ಸ್ವಾಗತ ಹೇಳ್ಕೊತ ಇವತ್ತಿನ ವಿಡಿಯೋ ತೋರಿಸ್ತೀನಿ ಬರ್ರಿ ಏನಾಗ್ಯದ ರೀ. ಇಲ್ಲಿ ನಮ್ಮ ತಂಗ್ಯಾರಿ, ಇಲ್ಲಿ ನಮ್ಮವ್ವ ರೀ. ಸರಿ, ನಮ್ಮ ಅಲ್ಲಿ ಚಿನ್ನಿ ನೋಡ್ರಿ ಏನ್ ಮಾಡ್ಲತ್ತಾರ.
ಏನ್ ಮಾಡ್ಲಿ?
ನಮ್ಮ ಚಿನ್ನಿ ನೋಡ್ರಿ ಯಾವ ಮಾಡ್ಲತ್ತಾರ. ಏನ್ ಮಾಡ್ಲತ್ತದ? ಏನ್ ಮಾಡ್ಲತ್ತದ? ಏನ್ ಮಾಡ್ಲತ್ತದ? ಹಾ, ಏನ್ ಮಾಡ್ಲತ್ತದ? ಅಲ್ಲ. ಏಯ್, ಏನ್ ಮಾಡ್ಲತ್ತದ? ಆ.
ಆಕಿನ್ ಮೈ ನೋಡ್ದೇವಣ್ಣ.
ನನಗ ಹಚ್ಚು, ನನಗ ಹಚ್ಚು, ಇವತ್ತು ಹಚ್ಚು, ಹಚ್ಚು ಹಚ್ಚು ಹಚ್ಚು, ಚಂದಾಗ ಹಚ್ಚು. ಹತ್ತಿಲ್ಲ, ಹತ್ತಿಲ್ಲ, ಹತ್ತಿಲ್ಲ. ಉಪ್ಪ ಕೊಡು. ಏನ್ ಮಾಡ್ಲತ್ತೀನಿ ಹೇಳ್ತಂಗಿ?
ಆಕಿ ಮೈ ನೋಡ್ದೇವಣ್ಣ, ಆಕಿನ್ ತಲಿ ನೋಡು. ಗಲ್ಲಿಗಿಟ್ಟು ಹಚ್ಕೋ. ಏ, ಪತ್ರ ಮೇಲೆ ಬಾಲೆ.
ಇವ್ ಬಾಲೆ ಬಂದವ್ರ, ಬಾಲೆ ಬಂದವ್ರ.
ಇವನು ಹೋತಿನಿ ಬಾಲೆ ಒಂದು ಬಾಕ್ಲು ಮುಚ್ಚ, ಬಾಕ್ಲು ಮುಚ್ಚ.
ಹಾಗೆ ನೋಡ್ರಿ, ನಮ್ ಚಿನ್ನ ಇದ್ದಕ್ಕೆ ಏನ್ ಮಾಡ್ಕೊಂಡ್ ಕೂತಾರೆ ಒಟ್ಟು. ಇನ್ನ ಎದ್ ಮಕ್ಕೊಂದಿದ್ರಿ, ಇನ್ನ ಎದ್ ಬಂದ್ ನೋಡ್ತೀನಿ. ನಮ್ ಚಿನ್ನ ಇದ್ದಕ್ಕೆ ಇಬ್ಬತ್ತು ಹತ್ಕೊಂಡ್ ಆಡ್ಲತ್ತಾರೆ. ಚಂದ.
ಬಾರೋ ಬಾಲೆ ಒಂದು. ಆಕಿ ಗ್ವಾಡಿದ ಅವತಾರ ದೇವಣ್ಣ, ಆಕಿ ಮೈ ಅವತಾರ ಹಿಂಗ ಹಿನಾಗ.
ನೀರ್ ಕೊಡು, ನೀರ್ ಕೊಡು.
ಏ ಚಿನ್ನಿ, ಏ ದೇವಣ್ಣ, ಚಿನ್ನಿ ಏನ್ ಮಾಡ್ಲತ್ತಿ ಗೊತ್ತಾ?
ಚಿನ್ನಿ, ಏನ್ ತೆಗ್ಲಿತ್ತಿದಿ? ಏನ ಏನ್ ತೆಗ್ಲಿತ್ತಿದ? ಏನ್ ತೆಗ್ಲಿತ್ತಿದಿ? ಯವ್ವ ಯವ್ವ ಯವ್ವ! ನೋಡ್ರಿ, ನಮ್ ಚಿನ್ನಿ ಹ್ಯಾಂಗ ಆಡ್ಲತ್ತಾಳ ಗೊಂಬೆ ಸಂಗಟ್ರಿ. ಅವು ಇದು ಹ್ಯಾಂಡ್ ಗ್ಲೌಸ್ ಇಲ್ಲಿ ಪುಗ್ಗ ಮಾಡ್ಕೊಟ್ಟಿದ್ರಿ. <laughs> ಯವ್ವ ಯವ್ವ ಯವ್ವ! ಉಪ್ಪ ಕೊಡು, ಉಪ್ಪ ಕೊಡು ಅವಕ್ಕ. ಅದಕ್ಕ. ನೋಡ್ರಿ, ಏನಾಗ ನಮ್ಮ ಅಕ್ಕ ಬರನ್, ನಮ್ಮ ಅಕ್ಕ ಬರನ್. ಚಿನ್ನ ನೋಡಿ ಹಂಗ ಆಡ್ಲತ್ತಾರ. ಅಲ್ಲ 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 ಅಲ್ಲ, ಬಿದ್ದಿ ಆಯ್ ಚಿನ್ನಿ, ಬಿದ್ದಿ. ಸುತ್ತಕ್ ಹಾಕ್ತಿರಿ, ಹೊಡಿತೀರಿ ನೋಡಿ ಇಬ್ರಿಗೆ ಕೂಡಿ.
ಏಯ್ ಅಲ್ಲ, ಬಿಡ್ಲಿ, ಪಗಾರ ಬೇಕು. ಹೊಡ್ಲಿ ಹೊಡ್ಲಿ. ಅಲ್ಲ, ಯಾಕ ಹಿಂಗ ಮಾಮ ಹೊಡಿತಿ, ಮಾಮ ಹೊಡಿತಿ. ಸರಿ, ಕುಂಡಿ ಕುಂಡಿ ಹೊಡಿತೀನಿ ನಿನಗೆ. ನೀನು ಕುಂಡಿ ಕುಂಡಿ ಹೊಡಿತೀನಿ, ನಿಂದ್ರು ನಿಂದ್ರು, ಹೊಡಿತೀನಿ ನಿನಗೆ. ಸಾಕ್ ಸಾಕ್ರಿ, ನನಗೆ ಚಕ್ರ ಬರ್ಲತ್ತ. ಎರಡು ತಿರ್ಗಾಡ್ತೀರಿ ನೀವು? ಒಂದ್ ತೌಲ್ ನಿಂದ್ರಿ, ಎರಡು ತಿರ್ಗಾಡ್ತೀರಿ, ಚಕ್ರ ಬರ್ಲತ್ತ ನನಗೆ. ಹ್ಮ್ ಏ ನಮ್ಮ ಅಕ್ಕ ಬರ ನೋಡ್ರಿ, ಆಕಿ ಹೆಂಗೆ ಆಡ್ಕೋತ ಕೂತೀವ್ರಿ. ನಮ್ಮ ತಂಗಿದ್ದಾಕ ತಗಡ್ ತಗದ್ ತಗಡ್ ತೆಗೆದು ಕೊಡತ್ರಿ, ಹೋತ. ಬಿಡು, ಅದೇ ಇಟ್ಕೊ ಕುಂದ್ರ.
ಕುರ್ಚಿ ಮೇಲೆ ಕೂತೀವಲ್ಲ.
ಹ್ಞೂ.
ಈಗ ನೋಡ ಮಾಡ್ತಾರೆ ಈಗ.
ಲಾಡ ಬರ್ತದ ಲಾಡ. ಕುಂಡು ಕುಂಡು ಹೊಡ್ಲಿ, ಕುಂಡು ಕುಂಡು ಹೊಡ್ಲಿ.
ಏ, ಬೀಳ್ತಿ. ಅಯ್ಯೋ, ಬೀಳ್ತಿ. ಅಯ್ಯೋ, ಬೀಳ್ತಿ. ಏ, ನೋಡ, ಯಾವ
ಏ, ಇದು ಇದು ಹಂಗೆ ತಡಿ.
ಬೀಳ್ತಿ. ನಾ ಹಿಡ್ದಿಲ್ಲ. ಏಯ್, ಹಟ್ಟಿ ಹಿಡ್ದು. ಬೀಳ್ತಿ. ಗಪ್ಪ ತಳ್ಕೊಂಡ್ರು ಬೀಳ್ತಿ. ಅಯ್ಯ, ಬೀಳ್ತಿ.
ಹಿಡ್ದೀನಿ ನೋಡ, ಹೆಂಗ್ ಮಾಡುದು.
ಏಯ್, ಇವು ಬೀಳ್ತಿ. ಮಾ ಕೊಡ್ತೀರಾ, ಮಾ ಕೊಡ್ತೀರಾ, ಮಾ ಕೊಡು, ಮಾ ಕೊಡು, ಮಾ ಕೊಡು.
ನಾಟಕ ಎಟ್ ಮಾಡ್ತಾವ ಈಗ. ಲಗತಾಳ ಈಗ, ಲಗತ. ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಉಮ್ಮ ಕೊಡು. ಏನಂದಿ, ಏನಂದಿ? ಪಗಾರ ಬೇಕು? ಹಾ, ಆಕೆ ನೋಡ್ರಿ ಹ್ಯಾಂಗ ಬೈಲಿತ್ತಾರ್ರಿ. ತೆಳಿ ಬೀಳನ್ ಮತ್ತ, ತೆಳಿ ಬಿಡನ್ ಮತ್ತ ಬೈತಾಳ್ರಿ. ಅಲ್ಲ ಬಿದ್ಯಾ? ಆ ಚಿನ್ನಿ ಏನ್ ಮಾಡ್ಲತ್ತಾಳ ನೋಡ್ರಿ, ಏನ್ ಮಾಡ್ತಾವ, ಏನ್ ಮಾಡ್ತಾವ ನೋಡ. ಪೈಲ್ ರಾಡ್ಯಾಗ ಆಡ್ಲಿಕ್ ಹೋಗಿ ಆ ಕಡೆ ಮಾಡ್ತಾವ.
ಕುಂದ್ರು ಕುಂದ್ರು. ಕೈ ಕೈ ಹಾಕಿ ನೇಟ್ ಹೊಲ್ಸಾವ ಈಗ.
ನೋಡ್ರಿ ಈಗ ರೀ ಗೆಳೆಯರ್ ನೋಡ್ರಿ.
ಅಟ್ಟೆ ಕುಂದ್ರಿ ಈಗ. ಹಾ? ಎಲ್ಲಿ ಬಿಡ್ಲಿ?
ಎಲ್ಲಿ? ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು.
ಬಿಡಲ್ಲ, ಬೀಳ್ತಿ ಒಂದೇ ಆಗ ಮಾಡ್ದದ. ನಾನ್ ಕತ್ತೇನು? ಕತ್ತಿ.
ಚಿನ್ನಿ, ಉಪ್ಪ ಕೊಡು ಈಗ. ಏಯ್ ಚಿನ್ನಿಗ, ಇಲ್ಲಿ ನೋಡಿ, ಉಪ್ಪ ಕೊಡು. ಇಲ್ಲಿ ನೋಡಿ, ಕ್ಯಾಮ್ರಾದ ನೋಡಿ ಇಲ್ಲಿ. ಹಾ, ಇಲ್ಲಿ ಯಾರು?
ಏ, ಮಾರಿ ತಕೋ ಅಂದ್ರೆ ಆಕೆ ತಕೋತೀವಲ್ಲ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.